ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಮಾಡಿದ್ದನ್ನು ಮಹಾರಾಯ ಕರ್ಮಫಲ ಅನ್ನೋದು ಬಿಡತ್ತ? ಖಂಡಿತ ಕರ್ಮ ಫಾಲೋಸ್ ಅನ್ನುವ ಹಾಗೆ ಕರ್ಣನ ಹಿಂದೆ ಸ್ಕೆಚ್ ಹಾಕಿ ಕರ್ಣನ ಮುಗ್ಸೋಕೆ ಮುಂದಾದ ಅರುಂಧತಿಯ ಒಂದು ಮಗನಿಗೆ ಕುತ್ತು ತರೋ ಕೆಲಸಕ್ಕೆ ಅರುಂಧತಿನೇ ಮುಂದಾಗ್ಬಿಟ್ರು. ಹಾಗಿದ್ರೆ ಏನಪ್ಪಾ ಇದು ಕನ್ಫ್ಯೂಷನ್, ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣನ ಕಥೆಯನ್ನು ಮುಗಿಸ್ಲೇಬೇಕು, ಕರ್ಣ ಜೀವಂತ ಶವ ಆಗಿರಬೇಕು, ಕರ್ಣನ ಪ್ರಾಣ ಹೋಗಬಾರ್ದು, ಆದರೆ ಹಾಸಿಗೆ ಬಿಟ್ಟು ಮೇಲ್ ಬರಬಾರ್ದು, ಬದುಕಿದ್ದು ಶವವಾಗಿ ಬದುಕಬೇಕು ಅಂತ ಹೇಳಿ ಅರುಂಧತಿ ನಿರ್ಧಾರ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಪಕ್ಕ ಪ್ಲಾನ್ ಮಾಡ್ಕೋತಾರೆ ಇಲ್ಲಿ ಅರುಂಧತಿ. ಯಾಕಂದ್ರೆ ಆ ಕಡೆ ಯಾವುದೇ ರೀತಿಯ ಒಂದು ಮೀಟಿಂಗ್ ಕೂಡ ಇರುವುದಿಲ್ಲ, ಆದರೆ ಕರ್ಣನಿಗೆ ಮೀಟಿಂಗ್ ಇದೆ, ತುಂಬ ಅರ್ಜೆಂಟ್ ಮೀಟಿಂಗ್ ಅನ್ನುವ ಹಾಗೆ ಒಂದು ಸಿನಾರಿಯೋನ ಕ್ರಿಯೇಟ್ ಮಾಡ್ತಾರೆ. ಜೊತೆಗೆ ಹತ್ತ ಕಡೆ ನಿಜವಾಗ್ಲೂ ಕರ್ಣಂಗೆ ಕೂಡ ಹುಷಾರಿಲ್ಲ. ರಾತ್ರಿ ಸಾಹಿತ್ಯ ಮತ್ತೆ ಕರ್ಣ ಹೊರಗಡೆ ಹೋಗಿ ಪಾನಿಪುರಿ ತಿಂದು ಬಂದಿದ್ರಿಂದ ಇಲ್ಲಿ ಕರ್ಣಂಗೆ ಶೀತ ಆಗಿ ಜ್ವರ ಬಂದ್ಬಿಟ್ಟದ. ಹಾಗಾಗಿ ಇಲ್ಲಿ ಆಫೀಸ್ಗೆ ಹೋಗೋದು ಕಷ್ಟ ಆಗ್ತದೆ. ಬಟ್ ಮೀಟಿಂಗ್ ಅಂದಮೇಲೆ ಹೋಗಲೇಬೇಕು ಅನ್ನೋ ಕಾರಣಕ್ಕೆ ಈ ಕಡೆ ಕರ್ಣ ಸಾಹಿತ್ಯ ಹತ್ರ ಬಂದಿದೆ. ನಾನು ಮೀಟಿಂಗ್ ಹೋಗ್ತಾ ಇದ್ದೀನಿ ಅಂದಾಗ ಯಾಕೋ ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತ ಅನ್ನಿಸ್ತದೆ, ನೀವು ಆರೋಗ್ಯವಾಗಿದ್ದೀರಾ ಅಂತ ಸಾಹಿತ್ಯ ಕೇಳಿದಾಗ ಇಲ್ಲ ಸ್ವಲ್ಪ ಜ್ವರ ಬಂದಿದೆ, ಆದರೆ ಏನು ಮಾಡೋದು ಮೀಟಿಂಗ್ಗೆ ಹೋಗಲೇಬೇಕು ಅಂದಾಗ ಬೇಡ ಕರ್ಣ ಇವತ್ತು ಹೋಗಬೇಡಿ ಅಂತ ಸಾಹಿತ್ಯ ರಿಕ್ವೆಸ್ಟ್ ಮಾಡ್ಕೋತಾಳೆ. ಆದರೂ ಕೂಡ ಕರ್ಣ ಇಲ್ಲ ನಾನು ಹೋಗಲೇಬೇಕು ಅಂತ ಹಟ್ಟಕ್ಕೆ ಬಿದ್ದು ದುಂಬಾಲ್ ಬೀಳ್ತಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಅರುಂಧತಿ ಅಮ್ಮಂಗೆ ಈ ವಿಷಯ ಗೊತ್ತಾಗಬಾರ್ದು, ಗೊತ್ತಾದರೆ ಖಂಡಿತ ನನ್ನ ಹೋಗೋದಕ್ಕೆ ಬಿಡುವುದಿಲ್ಲ, ನಂಗೆ ಹುಷಾರಿಲ್ಲ ಅಂತ ಸಾಹಿತ್ಯ ಅವರ ದಯವಿಟ್ಟು ಅಮ್ಮನ ಹತ್ರ ಹೇಳ್ಬೇಡಿ ಅಂತ ಹೇಳಿ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಿದೆ, ಅಮ್ಮನ ಆಶೀರ್ವಾದ ಕೂಡ ತಗೊಂಡಿದ್ದೆ, ಅವಾಗ ಮೀಟಿಂಗ್ ಇದೆ ಅಂತ ಹೊರಟೆ ಬಿಡ್ತಾರೆ. ಈ ಕಡೆ ನಿಜವಾಗ್ಲೂ ಸಾಹಿತ್ಯಗೆ ಒಂದ್ ರೀತಿ ಗಾಬರಿ ಆಗ್ತದೆ. ಈ ಕಡೆ ಅರುಂಧತಿ ಅವರು ಯಾಕೆ ಸಾಹಿತ್ಯ ಏನಾಯ್ತು ಅಂದಾಗ ಏನಿಲ್ಲ ಅಂತ, ನಿಜವಾಗ್ಲೂ ಅವರು ಬೇರೆ ಹುಷಾರಿಲ್ಲ, ಆದರೆ ಏನೋ ಒಂದ್ ರೀತಿ ತಳಮಳ ಆಗ್ತದೆ ಅಂದಾಗ ಆ ರೀತಿ ಏನೂ ಆಗೋದಿಲ್ಲ, ಆರಾಮಾಗಿರು ಅಂತ ಕೂಡ ಹೇಳ್ತಾರೆ. ಆ ಕಡೆ ಅರುಂಧತಿ ಅನುರಾಧಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಏನು ಫೋಟೋ ನೋಡ್ತಾ ಇದೆಯಾ ಅಂತ ಹೇಳ್ತಾರೆ. Because ಯಾವುದೋ ಒಂದು ಫೋಟೋ ಕಳಿಸಿರ್ತಾರೆ. ಸಾಹಿತ್ಯ ತುಂಬ ಕುಟುಂಬದ ಫೋಟೋ ಕಳಿಸ್ತೀನಿ ಅಂತ ಹೇಳಿರ್ತಾಳೆ. ಬಟ್ ಇಲ್ಲಿ ಫೋಟೋನೇ ತೆಗಿಲಿಲ್ಲ, ಆ ಕಾರಣಕ್ಕೋಸ್ಕರ ಸಾಹಿತ್ಯ ಫೋಟೋ ಕಳಿಸಿರುವುದಿಲ್ಲ. ಆದರೆ ಇಲ್ಲಿ ಸಾಹಿತ್ಯ ಕಳಿಸೋಕೆ ಬದಲಾಗಿ ಅರುಂಧತಿ ಅನುರಾಧಗೆ ಫೋಟೋ ಕಳಿಸ್ತಾರೆ. ಪಾಪ ಸಾಹಿತ್ಯ ಕಳಿಸ್ಬೇಕಿತ್ತು, ಮರ್ತೋಯ್ತು. ಆದರೆ ನಾನು ಮರ್ತಿಲ್ಲ ಅಲ್ಲ, ಸಾಹಿತ್ಯ ಏನು ಪಾಪ ಯಂಗ್ಸ್ಟರ್ ಹುಡುಗಿ ಮರ್ತೋಗ್ತಾಳೆ ಬ್ಯುಸಿಯಲ್ಲಿ, ಬಟ್ ನಾನೇ ಹೇಗೆ ಮರೆಯೋಕ್ಕಾಗತ್ತಾ? ನಿನಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೋಬೇಕಲ್ವಾ, ಅದೇ ಕಾರಣಕ್ಕೆ ನಾನು ಫೋಟೋ ಕಳಿಸಿದ್ದೀನಿ, ಚಂದ ಇದೆಯಾ ಅಂತೆಲ್ಲ ಕೇಳ್ತಾರೆ. ಜೊತೆಗೆ ನೋಡ್ತಾ ಇರು ಇವತ್ತು ಏನಾಗತ್ತೆ ಅಂತ, ನಿನ್ನ ಮಗನಿಗೆ ಸಖತ್ತಾಗೆ ಒಂದು ಪೆಟ್ಟನ್ನು ಕೊಡೋಕೆ ರೆಡಿ ಆಗಿದೆ, ನೀನು ವಿಲ ವಿಲ ಅಂತ ಒದ್ದಾಡ್ಬಿಡ್ಬೇಕು ಅಂತ ಹೇಳ್ತಿದ್ದಾಗೆ ಆ ಕಡೆ ಅನುರಾಧ ಅವರು ಸಾಹಿತ್ಯಕ್ಕೆ ಕಾಲ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಕರ್ಣ ಅಮ್ಮಂಗೆ ಬಾಯ್ ಮಾಡಿ ಹೊರಟೆ ಬಿಡ್ತಾರೆ. ಈ ಕಡೆ ಸಾಹಿತ್ಯ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಕರ್ಣನ ಹೊರಗಡೆ ಕಳಿಸ್ಬೇಡ ಅಂತ ಆಲ್ರೆಡಿ ಅವರು ಹೋದ್ರಲ್ಲ ಮೇಡಮ್ ಅಂತ ಹೇಳಿ ಸಾಹಿತ್ಯ ಹೇಳ್ತಿದ್ದಾಗ ಈ ಕಡೆ ಅನುರಾಧ ಅವರು ಕಾಲ್ ಕಟ್ ಮಾಡಿದೆ, ಕರ್ಣಂಗೆ ಕಾಲ್ ಮಾಡ್ತಿದ್ದಾರೆ. ಆ ಕಡೆ ಸಾಹಿತ್ಯಗೆ ಗಾಬರಿ ಆಗ್ತದೆ, ಯಾಕೆ ಮೇಡಮ್ ಈ ರೀತಿ ಹೇಳಿದ್ರು, ಏನಿರ್ಬೋದು ಅಂತ ಇಲ್ಲಿ ಭರತ್ ಹತ್ರ ಬರ್ತಾಳೆ ಸಾಹಿತ್ಯ. ಭರತ್ ಹತ್ರ ಬಂದಿದ್ದೆ, ಭರತ್ ಇವತ್ತು ನಿಮ್ಮಣ್ಣ ಕರ್ಣಂಗೆ ಹುಷಾರಿಲ್ಲ, ಆದರೂ ಕೂಡ ಮೀಟಿಂಗ್ ಇದೆ ಅರ್ಜೆಂಟ್ ಅಂತ ಹೋದ್ರು ಅಂದಾಗ, ಏನು ಮೀಟಿಂಗ್ ಇದೆಯಾ? ಅದಕ್ಕೆ ಯಾವ ಮೀಟಿಂಗು ಇಲ್ವಲ್ಲ, ಅಂತ ಇಂಪಾರ್ಟೆಂಟ್ ಮೀಟಿಂಗ್ ಇದ್ದಿದ್ರೆ ನಾನು ಕೂಡ ಹೋಗ್ಬೇಕಿತ್ತಲ್ವಾ ಅಂತ ಹೇಳ್ತಿದ್ದಾಗೆ ಅಪ್ಪ ಅಲ್ಲೇ ಇರ್ತಾರೆ ರಾಜೇಂದ್ರ ಪ್ರಸಾದ್. ಅಪ್ಪನ ಕೇಳ್ತಾರೆ, ಆ ರೀತಿ ಯಾವುದೇ ರೀತಿ ಮೀಟಿಂಗ್ ಇಲ್ಲ, ಇತ್ತು ಆದರೆ ನಾನು ಕ್ಯಾನ್ಸಲ್ ಮಾಡಿದೆ, ನಾನು ಹೊರಗಡೆ ಹೋಗ್ತಿದ್ದೀನಿ ಅಂತ ಅಂತ ರಾಜೇಂದ್ರ ಪ್ರಸಾದ್ ಕೂಡ ಹೇಳಿ ಹೋಗ್ಬಿಡ್ತಾರೆ. ಬಟ್ ಆದರೂ ಕೂಡ ಅಣ್ಣ ಯಾಕೆ ಮೀಟಿಂಗ್ ಇದೆ ಅಂತ ಹೋದ ಅನ್ನೋ ಕನ್ಫ್ಯೂಷನ್ ಈ ಕಡೆ ಸಾಹಿತ್ಯಗೆ ಗಾಬರಿ ಆಗ್ತದ. ಜೊತೆಗೆ ಆ ಕಡೆ ಕರ್ಣಗೆ ಅನುರಾಧ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ಕರ್ಣ ಹೇಗಪ್ಪ ಇದೆಯಾ, ಮೊದಲು ಮನೆಗೆ ಹೋಗು ಅಂತ ಹೇಳಿದಾಗ, ಏನು ಮೇಡಮ್ ನಂಗೆ ಹುಷಾರಿಲ್ಲ ಅಂತ ನಿಮಗೂ ಕೂಡ ಗೊತ್ತಾಗೋಯ್ತಾ, ಅದಕ್ಕೆ ಮನೆಗೆ ಹೋಗು ಅಂತಿದ್ರೆ, ಖಂಡಿತ ಮೀಟಿಂಗ್ ಇದೆ ಮುಗಿಸ್ಕೊಂಡು ಹೋಗ್ತೇನೆ ಮೇಡಮ್, ನಿಮ್ಮ ಮಾತುಗಳು ಸರಿಯಾಗಿ ಕೇಳಿಸ್ತಿಲ್ಲ ಅಂತ ಕಾಲ್ ಕಟ್ ಮಾಡಿಬಿಡ್ತಾರೆ ಕರ್ಣ. ಆಮೇಲೆ ಮಾಡ್ತೀನಿ ಅಂತ. ಈ ಕಡೆ ಅನುರಾಧಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಅರುಂಧತಿ ಮತ್ತೆ ಪ್ರಸನ್ನ ಇಬ್ರು ಕೂಡ ಅನುರಾಧ ಮನೆಗೆ ಹೊರಟು ಬರ್ತಿದ್ದಾರೆ. ಆಲ್ರೆಡಿ ಕರ್ಣನಿಂದ ಒಂದು ಗಾಡಿಯನ್ನ ಬಿಟ್ಟಿದ್ದಾರೆ, ಅಪ್ಡೇಟ್ಸ್ನ ತಗೋತಿದ್ದಾರೆ. ಅದೇ ರೀತಿ ಒಬ್ಬ ವ್ಯಕ್ತಿಗೂ ಕೂಡ ಇಲ್ಲಿ ಕರ್ಣನ್ಗೆ ಗುರಿ ಮಾಡಿ ಹೊಡೆಯೋದಕ್ಕೆ ಹೇಳ್ತಾರೆ. ಆ ವ್ಯಕ್ತಿ ಕೂಡ ಅವ್ರದೇ ಜಾಗದಲ್ಲಿ ಕಾಯ್ತಿದ್ದಾರೆ. ಈ ಕಡೆ ಕರ್ಣ ಆ ಜಾಗಕ್ಕೆ ಹೋಗ್ತಿದ್ದಾಗೆ ಅವರ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಅರುಂಧತಿ ರೆಡಿ ಆಗ್ತಾರೆ. ಅದರ ನಡುವೆ ಅನುರಾಧ ಮನೆಗೆ ಬರ್ತಾರೆ. ಅರುಂಧತಿ ಬರ್ತಿದ್ದಾಗೆ ಅನುರಾಧ ಚೆನ್ನಾಗಿ ಶಾಕ್ ಆಗ್ತಿದ್ದಾರೆ. ಅದಕ್ಕೆ ಕಾರಣ ಪ್ರಸನ್ನ ಎಂಟ್ರಿ. ಪ್ರಸನ್ನ ಎಂಟ್ರಿ ಕೊಡೋದ್ರ ಜೊತೆಗೆ ಯಾಕೆ ನನ್ನನ್ನು ಮರ್ತು ಹೋದ್ರ, ಅವತ್ತು ಮರ್ತಿರ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ, ಅವತ್ತು ನೀವು ಆ ಕೆಲಸ ಮಾಡಿಲ್ಲ ಅಂದಿದ್ರೆ ಇವತ್ತು ನಿಮಗೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ನಾನು ಅರುಂಧತಿ ತಮ್ಮ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಅನುರಾಧ ಶಾಕ್ ಆಗ್ತಾರೆ. ಆ ಕಡೆ ಸಾಹಿತ್ಯ ತುಂಬ ಗಾಬರಿ ಆಗಿದ್ದಾಳೆ. ಅದರ ನಡುವೆ ಹೋಗಿ ದೇವರಿಗೆ ಪೂಜೆ ಕೂಡ ಮಾಡ್ತಿದ್ದಾಳೆ, ದೀಪ ಕೂಡ ಹಾರೋಗ್ತದೆ, ಆಕೆಗೆ ಆ ಭಯ ಜಾಸ್ತಿ ಆಗ್ತದೆ. ಅದರ ನಡುವೆ ಈ ಕಡೆ ಅನುರಾಧ ಹತ್ರ ಅರುಂಧತಿ ಬಂದಿದ್ದೆ, ಪಾಪ ಗಾಬರಿ ಹುಟ್ಟಿಸ್ಬೇಡ ಕಣೋ ಪಾಪ, ಇವತ್ತು ಅವರ ಮನೆಗನ ಕೊನೆಯ ದಿನ ಅಂತಾನು ಅನ್ಸುತ್ತೆ, ಹೇಳೋಕ್ಕಾಗೋದಿಲ್ಲ. ಇವತ್ತು ನಿನ್ನ ಮಗನಿಗೆ ಕತೆನ ಮುಗಿಸೋದಕ್ಕೆ ಆಲ್ರೆಡಿ ಕಳ್ಸಿದ್ದೀನಿ, ಇವತ್ತು ನಿನ್ನ ಮಗನ ಕತೆ ಮುಗ್ದು ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಲೈವ್ ಕಾಲಲ್ಲಿ ಇದ್ದಾರೆ. ಈ ಕಡೆ ಆ ವ್ಯಕ್ತಿ ಕೂಡ ಆಲ್ರೆಡಿ ಇಲ್ಲಿ ಕರ್ಣ ಬಂದಿದ್ದಾನೆ, ನಾನು ಹೊಡೆದಾಕ್ಬಿಡ್ಲಾ ಮೇಡಮ್ ಅಂತ ಹೇಳ್ತಿದ್ದಾರೆ. ಹಣೆ ಕೊಡಿಲ್ಲ, ಹೃದಯ ಕೊಡಿಲ್ಲ, ಎಲ್ಲಿ ಹೊಡಿಲಿ ಅಂತ ಹೇಳಿ ಅನುರಾಧನ ಅರುಂಧತಿ ಕೇಳ್ತಿದ್ದಾರೆ. ಈ ಕಡೆ ಅನುರಾಧ ಬೆಚ್ಚ ಬೀಳ್ತಿದ್ದಾರೆ. ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ನನ್ನ ಮಗಂಗೆ ಏನು ಮಾಡಬೇಡ ಏನು ಮಾಡಬೇಡ ಅಂತಿದ್ರೆ ಆ ಕಡೆ ಡಿಶುಮ್ ಅಂತ ಅನ್ಸೇ ಬಿಡುವ ಅಂತ ಅರುಂಧತಿ ಹೇಳ್ತಿದ್ದಾಗೆ ಫೈನಲಿ ಆ ಕಡೆ ವ್ಯಕ್ತಿ ಹೊಡೆದು ಉರುಳಿಸೇ ಬಿಡ್ತಾರೆ. ಈ ಕಡೆ ಕರ್ಣನ್ ಕತೆ ಏನಾಯ್ತು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಅನುರಾಧವರು ನೀನು ಮನುಷ್ಯಳೆ ಎಂಥ ಕೆಲಸ ಮಾಡಿಬಿಟ್ಟೆ ಮಹಾನ್ ಪಾಪಿ ಹಾಗೆ ಹೀಗೆ ಅಂತಿದ್ರೆ, ನೀನು ಸೈಲೆಂಟ್ ಆಗಿದ್ದಿದ್ರೆ ಇಂಥ ವಾಲಿನ ನೋಡ್ಬೇಕಾಗಿರ್ಲಿಲ್ಲ, ಪಾಪ ನಿನ್ನ ಮಗ ನಿನಗೆ ಎಲ್ಲಿದ್ದಾನೆ ಅಂತ ಗೊತ್ತಾಗಬೇಕು ಅಲ್ವಾ, ಹೋಗು ಅಂತ ಹೇಳಿ ಲೊಕೇಶನ್ನ ಹೇಳ್ಬಿಡ್ತಾರೆ. ಈ ಕಡೆ ಅನುರಾಧವರು ಗಾಬರಿ ಬಿದ್ದು ಅಲ್ಲಿಗೆ ಹೋಗ್ತಾ ಇದ್ರೆ ಈ ಕಡೆ ಅರುಂಧತಿಯವರು ಕೇಕೆ ಹಾಕೊಂಡು ನಗ್ತಾ ಮನೆಗೆ ವಾಪಸ್ ಆಗ್ತಾರೆ. ಆ ಕಡೆ ಸಾಹಿತ್ಯ ತುಂಬಾ ಗಾಬರಿಲಿದ್ದಾಳೆ. ಈ ಕಡೆ ಅರುಂಧತಿಯವರು ಬಂದಿದೆ, ಯಾಕೆ ಸಾಹಿತ್ಯ ಯಾಕೆ ಇದೆಯಾ ಅಂದಾಗ, ನನ್ಗೆ ಯಾಕೋ ತುಂಬ ಗಾಬರಿ ಆಗ್ತದೆ ಮೇಡಮ್, ಕರ್ಣ ಕೂಡ ಮನೆಗೆ ಬಂದಿಲ್ಲ, ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ, ತುಂಬ ಅಂದರೆ ತುಂಬ ಗಾಬರಿ ಆಗ್ತದೆ, ಏನಾಗ್ಬಿಡುತ್ತೋ ಏನು ಅಂದಾಗ, ಆ ರೀತಿ ಆಗೋದಿಲ್ಲ, ಏನೂ ಕೂಡ ಆಗೋದಿಲ್ಲ, ನೀನು ಯಾಕೆ ಗಾಬರಿ ಆಗ್ತಿದ್ಯಾ, ಅಪಾಯ ಅನ್ನೋದೇ ನನ್ನ ಮಗನ ಹತ್ರ ತಟ್ಟುವುದಿಲ್ಲ, ಅಪಾಯನೇ ಕರ್ಣನ್ಗೆ ಎದುರ್ಕೊಂಡು ಓಡೋಗ್ಬಿಡತ್ತೆ ಅಂತ ಕರ್ಣ ನನ್ನ ಕರ್ಣ ಖಂಡಿತ ಅವನು ಸೇಫ್ ಆಗಿ ಮನೆಗೆ ಬರ್ತಾನೆ, ಆರಾಮಾಗಿರು ಅಂತ ಕೂಡ ಹೇಳ್ತಾರೆ. ತದನಂತರ ಅರುಂಧತಿಯು ಹೋಗಿದೆ, ಕೇಕೆ ಹಾಕಿ ಖುಷಿಪಟ್ಟು ನಗ್ತಿದ್ದಾರೆ. ಆ ಕಡೆ ಅನುರಾಧ ಅವರು ತನ್ನ ಮಗ ಇರ್ತಕ್ಕಂಥ ಜಾಗವನ್ನ ಹುಡ್ಕೊಂಡು ಹೊರಟೆ ಬಿಟ್ರು. ಜಾಗವನ್ನ ಹುಡ್ಕೊಂಡು ಹೊರಟಿದ್ದೆ, ಕರ್ಣನ್ ಕಾರ್ ಕಾಣಿಸ್ತಿದೆ. ಅಲ್ಲೇ ಕೆಳಗಡೆ ಕರ್ಣ ಬಿದ್ದಿದ್ದಾನೆ. ನೋಡಿದ ಇಲ್ಲಿ ನಿಜವಾಗ್ಲೂ ಅನುರಾಧ ಅವ್ರಿಗೆ ಶಾಕ್ ಆಗಿದೆ. ಜೋರಾಗಿ ಚೀರ್ಕೋತಿದ್ದಾರೆ, ತನ್ನ ಮಗನಿಗೆ ಏನಾಗೋಯ್ತು ಅಂತ. ಕರ್ಣ ಅಂತ ಚೀರ್ಕೋತಿದ್ದಾಗ ಈ ಕಡೆ ಅರುಂಧತಿ ಕೇಕಿ ಹಾಕಿ ನಗ್ತಿದ್ದಾರೆ. ಇದರ ನಡುವೆ ಅತ್ತ ಕಡೆ ಮಖಾಡೆ ಬಿದ್ದಿರ್ತಾರೆ ಕರ್ಣ. ತಿರುಗಿಸ್ಬೇಕು, ಬಟ್ ಅಲ್ಲಿರೋದು ಕರ್ಣ ಅಲ್ಲ. ಓ ಮೈ ಗಾಡ್! ಈ ಕಡೆ ನಿಜವಾಗ್ಲೂ ಕೂಡ ಅರುಂಧತಿ ಶಾಕ್ ಆಗ್ತಿದ್ದಾರೆ. Because ಮನೆಯಲ್ಲಿ ಕರ್ಣನನ್ನ ಕರ್ಕೊಂಡು ಅವರ ಮ್ಯಾನೇಜರ್ ಮನೆ ಕರ್ಕೊಂಡು ಬರ್ತಿದ್ದಾರೆ. ಆ ಕಡೆ ಅರುಂಧತಿ ಶಾಕ್ ಹಾಕಿದ್ರೆ ಅಲ್ಲಿರೋದು ಯಾರು, ಕರ್ಣ ಇಲ್ಲಿ ಬರ್ತಿದ್ದಾನಲ್ಲ ಅಂತ. ಅತ್ತ ಕಡೆ ಯಾರು ಇರ್ಬೋದು ಅಂತ ಹೇಳಿ ಕೂತು ಯೋಚನೆ ಮಾಡ್ತಿದ್ರೆ ಅಲ್ಲಿಗೆ ಪ್ರಸನ್ನ ಬರ್ತಾರೆ. ಬಂದಿದ್ದ ತುಂಬ ಗಾಬರಿ ಆಗಿರ್ತಾರೆ. ಯಾಕೆ ಪ್ರಸನ್ನ, ಏನಾಯ್ತು, ಯಾಕಿಷ್ಟು ಗಾಬರಿ ಆಗಿದ್ಯಾ ಅಂತಂದ್ರೆ, ಎಡವಟ್ಟಾಗೋಯ್ತಕ್ಕ, ಕರ್ಣನ ಜಾಗದಲ್ಲಿ ಭರತ್ ಇದ್ದ, ಭರತ್ ಮೇಲೆ ಅಟ್ಯಾಕ್ ಆಗಿದೆ ಅಂತಿದ್ದಾಗ ತಲೆ ಮೇಲೆ ಚಪ್ಪಟಿ ಕಲ್ಲ ಹಾಕೊಂಡ್ಬಿಟ್ನಲ್ಲ ಅಂತ ಅರುಂಧತಿ ಕಣ್ಣೀರು ಹಾಕ್ತಿದ್ದಾರೆ. ಆ ಕಡೆ ಇರೋದು ಕರ್ಣ ಅಲ್ಲ, ಭರತ್. ಭರತ್ ಅಣ್ಣಂಗೆ ಹುಷಾರಿಲ್ಲ ಅಂತ ನಾನು ಹೋಗ್ತೀನಿ ಅಂತ ಹೇಳಿ ಮ್ಯಾನೇಜರ್ ಜೊತೆ ಅಣ್ಣನ ಕಳಿಸ್ಕೊಟ್ಟು ಆ ಕಾರಲ್ಲಿರ್ತಾರೆ. ಹಾಗಾಗಿ ಆ ವ್ಯಕ್ತಿ ಕರ್ಣನ ಬದಲಾಗಿ ಭರತ್ನ ಟಾರ್ಗೆಟ್ ಮಾಡಿ ಹೊಡ್ತಿದ್ದಾರೆ. ಈ ಕಡೆ ಹಾಸ್ಪಿಟಲ್ಗೆ ಸೇರಿಸಿದ್ದಾರೆ. ಅರುಂಧತಿ ಮಾಡಿದ ಕೆಲಸನ ಅನುರಾಧ ಮಾಡುವುದಿಲ್ಲ. ಭರತ್ನ ಹಾಸ್ಪಿಟಲ್ಗೆ ಸೇರಿಸಿ ಅರುಂಧತಿಗೆ ಕಾಲ್ ಮಾಡಿ, ಎಂತ ಪಾಪಿ ನೀನು, ನಿನ್ನ ಮಗನಿಗೆ ಗುರಿ ಇಟ್ಬಿಟ್ಟಲ್ಲಿ, ಯಾವುದಾದ್ರೂ ತಾಯಿ ಮಾಡೋ ಕೆಲಸನ ಅಂತ ಹೇಳ್ತಿದ್ದಾರೆ. ಈ ಕಡೆ ಅರುಂಧತಿ ಕಣ್ಣೀರು ಹಾಕ್ತಿದ್ದಾರೆ, ನನ್ನ ಮಗಂಗೆ ಏನಾಗೋಯ್ತೋ ಏನು ಅಂತ ಓಡಿ ಹಾಸ್ಪಿಟಲ್ಗೆ ಬರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿಯ ಮುಖವಾಡ ಭರತ್ ಮುಂದೆ ಕೂಡ ಬಯಲಾಗತ್ತಾ? ಅಮ್ಮನ ಒಂದು ದುಷ್ಟ ನಡೆಗೆ ಭರತ್ ತಿರುಗಿ ಏಟನ್ನ ಕೊಡ್ತಾರ? ಇತ್ತ ಕಡೆ ಒಳ್ಳೆತನ ಇದ್ದಂತ ಅನುರಾಧ ಅವರ ಮಗ ಸೇಫ್ ಆಗಿದ್ದಾರೆ. ಆದ್ರೆ ತಪ್ಪಿ ಮಾಡ್ದ ಭರತ್ ಬಲಿಪಶು ಆಗಿದ್ದಾರೆ. ಇಲ್ಲಿ ಅಮ್ಮ ಮಾಡಿದ ಕರ್ಮಕ್ಕೆ ಮಗ ಫಲವನ್ನ ಅನುಭವಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿಯ ಆಟಕ್ಕೆ ಬ್ರೇಕ್ ಹಾಕೋಕೆ ಇಲ್ಲಿ ಸಾಹಿತ್ಯ ರೆಡಿ ಆಗ್ತಾಳೆ. ಸಾಹಿತ್ಯ ಮುಂದೆ ನಿಜವಾದ ಸತ್ಯವನ್ನ ತೆರೆದಿಡ್ತಾರ ಅರುಂಧತಿ, ಅನುರಾಧ ಅವರು. ಈ ಕಡೆ ಭರತ್ ಮತ್ತೆ ಸಾಹಿತ್ಯನೇ ಜೊತೆಯಾಗಿ ನಿಂತ್ಕೊಂಡು ಅರುಂಧತಿಗೆ ಪಾಠ ಕಲಿಸ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.